ನಾನು ಯಾವಾಗಲೂ ಹೇಳ್ಕೊಂಡು ನಾನು ಬರ್ತಾ ಇದ್ದೇನೆ. ಇವತ್ತು ಐದು ಗ್ಯಾರಂಟಿ, ನಾವು ಜಾತಿ ಮೇಲೆ ಈ ಗ್ಯಾರಂಟಿಯನ್ನು ಕೊಟ್ಟಿಲ್ಲ, ನೀತಿ ಮೇಲೆ ಗ್ಯಾರಂಟಿಯನ್ನು ನಾವು ಕೊಟ್ಟಿದ್ದೇವೆ. ನಾನೊಂದು ಮಾತು ಹೇಳಿದೆ ನಮ್ಮ ಯುವ ನಿಧಿ ಕಾರ್ಯಕ್ರಮಕ್ಕೆ ಬಂದಾಗ, ಐದು ಬೆರಳು ಸೇರಿ ಕೈ ಮುಷ್ಟಿ ಆಯಿತು, ಐದು ಗ್ಯಾರಂಟಿ ಸೇರಿ ಕೈ ಗಟ್ಟಿ ಆಯಿತು. ಇದನ್ನ ನೋಡಿ ಇವತ್ತು ಯಾಕೋ bjp ಫ್ರೆಂಡ್ಸ್ ಬರಲಿಲ್ಲ. ಅರಳಿದ ಕಮಲ ಉದುರು ಹೋಯಿತು, ತೆನೆ ಎತ್ತ ಮಹಿಳೆ ತೆನೆಯನ್ನು ಎಸೆದು ಈಗ ಕುಮಾರಣ್ಣ ಕಮಲ ಹಿಡ್ಕೊಂಡು ಹೋಗಿದ್ದಾರೆ. ಐದು ಗ್ಯಾರಂಟಿ ಸೇರಿ ಕೈ ಗಟ್ಟಿ ಆಯಿತು, ಕರ್ನಾಟಕ ಪ್ರಬುದ್ಧವಾಯಿತು, ಕರ್ನಾಟಕ ಸಮೃದ್ಧಿ ಆಯಿತು. ಇವತ್ತು ನನ್ನ ಸೋದರಿಯರು ಸ್ಟೇಜ್ ಮೇಲೆ ಹೇಳಿದ್ರು, congress ಸರ್ಕಾರ ನುಡಿದಂತೆ ನಡೆದಿದೆ ಅಂತೇಳಿ. ನಮಗೂ ಬಿಜೆ ಹಿಂದೆ bjp ಸರ್ಕಾರ ಇತ್ತು, ನಮಗೂ ಅವ್ರಿಗೂ ಏನಪ್ಪ ವ್ಯತ್ಯಾಸ ಅಂದ್ರೆ, ಅವರು ಬದುಕಿನ ಮೇಲೆ ರಾಜಕಾರಣ ಮಾಡೋದಲ್ಲ, ಭಾವನೆ ಮೇಲೆ ರಾಜಕಾರಣ ಮಾಡ್ತಾರೆ. ಧರ್ಮ, ದೇವರು, ದೇವಸ್ಥಾನ ಅಂತೇಳಿ. ದೇವಸ್ಥಾನ ಯಾರ ಹಕ್ಕು ಅಲ್ಲ, ಯಾರ ಆಸ್ತಿ ಅಲ್ಲ. ನಮಗೂ ನಿಮ್ಗೂ ಭಕ್ತಂಗೂ ಭಗವಂತನಿಗೂ ವ್ಯವಹಾರ ಮಾಡೋಂಥ ಸ್ಥಳ ದೇವಾಲಯ. ಏನು ರಾಮ ಮಂದಿರದ ಮೇಲೆ ಬಹಳ ದೊಡ್ಡ ಪ್ರಚಾರ ಮಾಡಕ್ಕೆ ಉಪಯೋಗ ಮಾಡುದು. ಅಲ್ಲಿ ಅಯೋಧ್ಯೆಯಲ್ಲಿ ಪೂಜೆ ಮಾಡಲಿಕ್ಕೆ ಪ್ರಾರಂಭವನ್ನು ಮಾಡಿಕೊಟ್ಟವ್ರು ಯಾರು? ರಾಜೀವ್ ಗಾಂಧಿ ಅವರು. ಇವತ್ತು ನಾವು ರಾಜಕಾರಣದಲ್ಲಿ ಧರ್ಮ ಇರಬೇಕು, ಧರ್ಮದಲ್ಲಿ ರಾಜಕಾರಣ ಇರಬಾರ್ದು ಅನ್ನೋ ಒಂದು ಮಾತನ್ನ ನಾನು ಯಾವಾಗಲೂ ಹೇಳ್ಕೊಂಡು ನಾನು ಬರ್ತಾ ಇದ್ದೇನೆ. ಇವತ್ತು ಐದು ಗ್ಯಾರಂಟಿ, ನಾವು ಜಾತಿ ಮೇಲೆ ಈ ಗ್ಯಾರಂಟಿಯನ್ನು ಕೊಟ್ಟಿಲ್ಲ, ನೀತಿ ಮೇಲೆ ಗ್ಯಾರಂಟಿಯನ್ನು ನಾವು ಕೊಟ್ಟಿದ್ದೇವೆ. ಒಂದೇ ವರ್ಗದ ಜನರಿಗೆ ಈ ಗ್ಯಾರಂಟಿ ಕೊಟ್ಟಿಲ್ಲ. congress ಸರ್ಕಾರ ಬಂದಾಗೆಲ್ಲ ಎಲ್ಲ ವರ್ಗದ ಜನರ ಬಗ್ಗೆ ನಾವು ಚಿಂತೆಯನ್ನು ನಾವು ಮಾಡ್ತೇವೆ. ಈಗ ಬೆಳಕು ದೀಪ ಇಲ್ಲಿ ಹಚ್ಚಿಸ್ತೇವೆ ನಾವು. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಂ ಜ್ಞಾನಶಕ್ತಿ ಸ್ವರೂಪ ದೀಪ ಜ್ಯೋತಿ ಪ್ರಕಾಶಿತಂ. ತಮ್ಮ ಮನೆಯೆಲ್ಲ ಬೆಳಗಲಿ ಅಂತೇಳಿ ನಾವು ಪ್ರಜಾಧ್ವನಿ ಯಾತ್ರೆ ಪ್ರಾರಂಭ ಮಾಡಿದಾಗ ಬಳಗಾಂನಲ್ಲಿ ಮಹಾತ್ಮ ಗಾಂಧೀಜಿಯವರು congress ನ ನಾಯಕತ್ವವನ್ನು ವಹಿಸಿಕೊಂಡಂತ ಜಾಗದಲ್ಲಿ ಹೋಗಿ ಆ ಗಾಂಧಿ ಬಾವಿಯಿಂದ ನೀರನ್ನ ತೆಗೆದು ಹೆಣ್ಮಕ್ಳ ಕೈಯಲ್ಲಿ ನೀರನ್ನು ಚೆಲ್ಲಿಸಿ ಕಸ ಗುಡಿಸಿ ಈ ರಾಜ್ಯದಲ್ಲಿರುವಂತಹ ಕೊಳೆ, ದರಿದ್ರ, ಅನಿಷ್ಟ, ಬಡತನ ಎಲ್ಲ ಕೂಡ ನಿರ್ಮೂಲನ ಆಗ್ಲಿ ಅಂತೇಳಿ ಅಲ್ಲಿ ಪ್ರಾರಂಭವನ್ನು ಮಾಡಿ ಬಳಗಾಂನಲ್ಲಿ ಗೃಹ ಜ್ಯೋತಿಯನ್ನ ಇನ್ನೂರು ಯೂನಿಟ್ ವರೆಗೂ ಕೊಡ್ತೇವೆ ಅಂತೇಳಿ ಅನೌನ್ಸ್ ಮಾಡ್ದು. ಇವತ್ತು ಒಂದೂವರೆ ಕೋಟಿ ಜನರಿಗೆ ಉಚಿತವಾಗಿ ವಿದ್ಯುತ್ ಶಕ್ತಿ ಯಾರಿಗೂ ಕೂಡ ಎಲ್ಲರೂ ಕೂಡ ಝೀರೋ ಬಿಲ್ ಬರ್ತಾ ಇದೆ. ಇದು ಸತ್ಯನ ಇಲ್ಲೋ ಅನ್ನೋದನ್ನ ನಿಮ್ಮ ಬಿಲ್ಗಳೇ ಸಾಕ್ಷಿ, ನಿಮ್ಮ ಮನೆಯಲ್ಲಿ ಉರುತ್ತಾ ಇರುವಂತ ಕರೆಂಟ್ ಸಾಕ್ಷಿ, ಬೆಳಕೆ ಸಾಕ್ಷಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇವತ್ತು ಅನ್ನ ಭಾಗ್ಯ ಹತ್ತು ಕೆಜಿ ಅಕ್ಕಿ ಕೊಡ್ತೀವಿ ಅಂತ ಅನೌನ್ಸ್ ಮಾಡ್ದು. ಕೇಂದ್ರ ಸರ್ಕಾರದವರು ಐದು ಕೆಜಿ ಅಕ್ಕಿ ಕೊಡ್ಲಿಲ್ಲ ಅವರು. ಆದರೆ ಸಂಪುಟದಲ್ಲಿ ತೀರ್ಮಾನ ಮಾಡಿ ಇದು ಬಸವಣ್ಣನ ನಾಡು, ಅಲ್ಲಮ ಪ್ರಭುಗಳ ನಾಡು, ತಾಯಿ ಅಕ್ಕಮಹಾದೇವಿಯ ನಾಡು, ಈ ನಾಡಿನಲ್ಲಿ ನುಡಿದಂತೆ ನಡಿಬೇಕು ಅಂತೇಳಿ ನಾವು ಐದು ಕೆಜಿ ಅಕ್ಕಿ, ಐದು ಕೆಜಿ ಅದಕ್ಕೆ ಹಣವನ್ನ, ಮೂವತ್ನಾಲ್ಕು ರೂಪಾಯಿ ಒಂದು ಕೆಜಿಗೆ ಹಣವನ್ನ ಇವತ್ತು ಕೊಟ್ಟು ಆ ನಿಮ್ಮ ಮನೆಯ ಬದುಕಿನಲ್ಲಿ ಒಂದು ಯಾರು ಕೂಡ ಹಸಿದಿಂದ ಇರಬಾರ್ದು ಅಂತೇಳಿ ಈ ಯೋಜನೆಯನ್ನು ತೆಗೆದುಕೊಂಡು ಬಂದು. ನಮ್ಮ ತಾಯಂದಿರು ದೇವಸ್ಥಾನಕ್ಕೆ ಹೋಗ್ತಾರೆ, ಮಕ್ಕಳ ಮನೆಗೆ ಹೋಗ್ತಾರೆ, ಬೀಗರ ಮನೆಗೆ ಹೋಗ್ತಾರೆ, ಪ್ರವಾಸಕ್ಕೆ ಹೋಗ್ತಾರೆ, ಕೆಲ್ಸಕ್ಕೆ ಹೋಗ್ತಾರೆ, ಕೂಲಿಗೆ ಹೋಗ್ತಾರೆ. government ಬಸ್ ಈಗ ತಾನೇ ಐರಾವತ ಯೋಜ ಬಸ್ಗಳನ್ನ ಪ್ರಾರಂಭ ಮಾಡಿದು. ಒಂದು ಸಾವಿರಕ್ಕೂ ಹೆಚ್ಚು ಬಸ್ಸನ್ನ ಹೊಸದಾಗಿ ತೆಗೆದುಕೊಂಡಿದ್ದೇವೆ. ಆ ನನ್ನ ತಾಯಂದಿರು ಎಲ್ಲ ಸೌಖ್ಯವಾಗಿ ಓಡಾಡಬೇಕು. ನೀವು ಇಲ್ಲಿಂದ shivamogga ದಿಂದ ಬೆಂಗಳೂರಿಗೆ ಬರ್ಬೇಕಾದ್ರೆ ಎಷ್ಟು ರೂಪಾಯಿ ಮಧು ಬಸ್ಸಲ್ಲಿ? ನಾನೂರ ಐನೂರು ರೂಪಾಯಿ ಬಸ್. ಅದೇ ಬೆಳಗಾವಿಯಿಂದ ಗುಲ್ಬರ್ಗದಿಂದ ಬರ್ಬೇಕಾದ್ರೆ ಸಾವಿರದ ಇನ್ನೂರು ಸಾವಿರದ ಮುನ್ನೂರು ರೂಪಾಯಿ ಬಸ್ ಬಸ್ ಚಾರ್ಜ್. ಬೆಂಗಳೂರಿಂದ ಎಲ್ಲರೂ ಅಕ್ಕಪಕ್ಕ ಓಡಾಡ್ಬೇಕಾದ್ರೆ ನೂರು ರೂಪಾಯಿ ಬಸ್ಸು. ತಿಂಗಳಿಗೆ ಎರಡೇ ಸತಿ ಓಡಾಡಿ, ಕೆಲ್ಸಕ್ಕೆ ಹೋದವ್ರು ಇಪ್ಪತ್ತು ದಿನ ಓಡಾಡಿ, ನಿಮ್ಗೆ ಕನಿಷ್ಠ ಎರಡರಿಂದ ಮೂರು ಸಾವಿರ ರೂಪಾಯಿ ಒಂದು ಹೆಣ್ಮಕ್ಳಿಗೆ ಈ ಶಕ್ತಿ ಯೋಜನೆ ಅಡಿಯಲ್ಲಿ ಉಳಿತದೆ. ಈ ಅಕ್ಕಿ ಹತ್ತು ಕೆಜಿ ಅಕ್ಕಿ ಇನ್ನೂರು ಯೂನಿಟ್ ಕರೆಂಟ್ಗೆ ಒಂದೂವರೆ ಸಾವಿರ ರೂಪಾಯಿವರೆಗೂ ಕೂಡ ನಿಮಗೆ ಉಳಿತದೆ. ಇದಲ್ಲದೆ ನನ್ನ ತಾಯಿಂದಿರು, ಮಕ್ಕಳ ವಿದ್ಯಾಭ್ಯಾಸ, ಗ್ಯಾಸು ನಾನೂರ ಐವತ್ತು ರೂಪಾಯಿ ಇದ್ದಿದ್ದು ಸಾವಿರದ ಮುನ್ನೂರು ರೂಪಾಯಿ ಆಗೋ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.